ಎಲ್ಲರಿಗೂ ನಮಸ್ಕಾರ friends, welcome back to my channel. ಇವತ್ತು Ballari To Davangere ರೈಲು ಜರ್ನಿನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಡೆಮೋ ಟ್ರೈನ್ ಅಂತ ಹೇಳಿಬಿಟ್ಟು ಬೆಳಗ್ಗೆ 7:50ಕ್ಕೆ ಬಳ್ಳಾರಿ ಜಂಕ್ಷನಿಂದ ಬಿಡುತ್ತೆ. ಬಳ್ಳಾರಿ ಕಂಟೋನ್ಮೆಂಟಲ್ಲಿ ಸಹ ಸ್ಟಾಪ್ ಇದೆ. ಬಳ್ಳಾರಿ ದಾವಣಗೆರೆ ಡೆಮೋ ಟ್ರೈನ್ ಅಂತೇಳಿ ನೀವು ಟಿಕೆಟ್ ಪಡೆದುಕೊಳ್ಳಬಹುದು. ಬಳ್ಳಾರಿಯಲ್ಲಿ 7:50ಕ್ಕೆ, ಕಂಟೋನ್ಮೆಂಟಲ್ಲಿ 8 ಗಂಟೆಗೆ ಸರಿಯಾಗಿ ಬಿಡುತ್ತೆ. ಟೈಮ್ ಸರಿಯಾಗಿ ಪಕ್ಕ ಬಿಡುತ್ತೆ. ಇದು ಹೊಸಪೇಟೆಗೆ 9:20ಕ್ಕೆ ರೀಚ್ ಆಗುತ್ತೆ. ದಾವಣಗೆರೆಗೆ ಮಧ್ಯಾಹ್ನ 1:30ಗೆ ರೀಚ್ ಆಗುತ್ತೆ. ಈ ರೈಲು ಯಾವ ಮಾರ್ಗವಾಗಿ ಹೋಗುತ್ತೆ ಅಂತಂದರೆ ಬಳ್ಳಾರಿ ಜಂಕ್ಷನ್, ಬಳ್ಳಾರಿ ಕಂಟೋನ್ಮೆಂಟ್, ಕುಡತಿನಿ ಮತ್ತು ದರೋಜಿ ಮತ್ತು ತೋರಣಗಲ್ಲು, ಗಾದಿಗನೂರು, ಹೊಸಪೇಟೆ ಮತ್ತು TB dam ಹಾಗೂ ವ್ಯಾಸನಕೇರಿ ಮತ್ತು ವ್ಯಾಸನಕೇರಿ ಜಂಕ್ಷನ್, ಮರಿಯಮ್ಮನಹಳ್ಳಿ, ಹಂಪಾಪಟ್ಟಣ, ಹಗರಿಬೊಮ್ಮನಹಳ್ಳಿ, ಮಾಲವಿ, ಕೊಟ್ಟೂರು, ಬೆಣ್ಣೆಹಳ್ಳಿ, ಹರಪನಹಳ್ಳಿ, ತೆಲಗಿ, ಅಮರಾವತಿ ಕಾಲೋನಿ ಜಂಕ್ಷನ್, ದಾವಣಗೆರೆ ಈ ಎಲ್ಲ ಕಡೆ ಈ ರೈಲು ನಿಲ್ದಾಣ ಕಂಪಲ್ಸರಿ ಇರುತ್ತದೆ. ನೀವು ಈ ನಿಲ್ದಾಣಗಳಲ್ಲಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು Ballari To Davangere. ಈ ರೈಲು ತುಂಬ ಸ್ಪೀಡಾಗಿ ಹೋಗುತ್ತೆ. ಒಂಥರ ಮೆಟ್ರೋನಲ್ಲಿ ನೀವು ಹೋದಂಥ ಅನುಭವ ಆಗುತ್ತದೆ. ಎಲ್ಲವೂ ಸಿಟ್ಟಿಂಗ್ ಚೇರ್ಸ್ ಇರುತ್ತೆ ಇದರಲ್ಲಿ. ನಿಮಗೆ ಸುತ್ತ ಪರಿಸರ ಮಧ್ಯೆ ಕಾಡಿನೊಳಗಡೆ ಒಳ್ಳೆ ಜರ್ನಿ, ಯಾವುದೇ ಪೊಲ್ಯೂಷನ್ ಇರೋದಿಲ್ಲ. ಈ ಉಚಿತ ಭಾಗ್ಯ ಥರ ರಶ್ ಇರೋದಿಲ್ಲ. ನೀವು ನೋಡ್ತಿದ್ದಂಗೆ ಕುಡ್ತೀನಿ ಬಂದೇ ಬಿಡುತ್ತೆ ನೋಡ್ರಿ. ಕೇವಲ 20 ನಿಮಿಷ ಬಳ್ಳಾರಿಯಿಂದ. ಈ ರೈಲು ಒಳಗಡೆ ಸಿಟ್ಟಿಂಗ್ ಯಾವ ಥರ ಇರುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಗಾಳಿ ಬೆಳಕಿಗೆ ಅವಕಾಶ ಇರುತ್ತೆ. ಹಾಗೆ ಈ ರೈಲು ಬಂದುಬಿಟ್ಟು ಸೋಮವಾರದಿಂದ ಶನಿವಾರವರೆಗೆ ಮಾತ್ರ ಇದು ಚಲಿಸುತ್ತದೆ. ಒಳಗಡೆ ಟಾಯ್ಲೆಟ್ ಸಹ ಇರುತ್ತೆ. 2-3 ಬೋಗಿಗಳಿಗೆ ಒಂದು ಟಾಯ್ಲೆಟ್ ಇರುತ್ತೆ. ಎಲ್ಲಿ ಬೇಕಲ್ಲಿ ಕೂತ್ಕೊಳ್ಳಿ. ಇದು ಒಂದು ಒಳ್ಳೆಯ ಮಾಹಿತಿ ಅನಿಸಿದರೆ ನೀವು ತಕ್ಷಣವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಆಗಮಿಸಿಲ್ವೋ ಎಲ್ಲರಿಗೂ ಇನ್ವೈಟ್ ಮಾಡಿ, ಅವರಿಗೊಂದು ಯೂಸ್ಫುಲ್ ಮಾಹಿತಿನ ಕೊಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ಕೊಳ್ತೀನಿ. ನಮ್ಮ ಚಾನಲಲ್ಲಿ ಬಂದುಬಿಟ್ಟು ಆರೋಗ್ಯ, ಜಾಬ್ಸ್ ಮತ್ತು ಡೆವೋಷನ್, ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿನೂ ನಿಮಗೆ ಒದಗಿಸೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಎಲ್ಲ ಕಂಟೆಂಟು ನಿಮಗೆ ಯೂಸ್ಫುಲ್ ರೀತಿಯಲ್ಲೇ ಮಾಹಿತಿ ಕೊಡ್ತೇನೆ. ಯಾವುದೇ ಆ್ಯಡ್ಸ್ ಅಥವಾ ಯಾವುದೇ ವೇಸ್ಟ್ ಮಾಹಿತಿ ನಿಮಗೆ ಕೊಡುವುದಿಲ್ಲ. ಮತ್ತು ನಮ್ಮಲ್ಲಿ ನಿಖರ ಮಾಹಿತಿನ ನಿಮಗೆ ಒದಗಿಸುತ್ತೇವೆ. ಇದು ಬಂದುಬಿಟ್ಟು ದರೋಜಿ ಸ್ಟೇಷನ್. ದರೋಜಿ ಸ್ಟೇಷನಲ್ಲಿ ಮಂಗಗಳಿರ್ತವೆ. ಇದು ಒಳ್ಳೆ ವ್ಯೂ ಅಂತ ಹೇಳ್ಬೋದು. ನೀವು ಟ್ರೈನಲ್ಲಿ ಹೋಗುವಾಗ ಮಾತ್ರ ಈ ದರೋಜಿ ಕೆರೆನ ನೀವು ಅನುಭವಿಸಲು ಸಾಧ್ಯ. ದರೋಜಿ ಕೆರೆಯಲ್ಲಿ ಹೋದಾಗೆ ನೀವು ಬಳ್ಳಾರಿಯಿಂದ ಹೋಗುವಾಗೆ ರೈಟ್ ಸೈಡ್ಗೆ ಕೂತ್ಕೊಳ್ಳಿ, ದಾವಣಗೆರೆಯಿಂದ ಬರುವಾಗೆ ಟ್ರೈನಲ್ಲಿ ಲೆಫ್ಟ್ ಸೈಡ್ಗೆ ಕೂತ್ಕೊಳ್ಳಿ. ಈ ವ್ಯೂ ಕಾಣುತ್ತೆ ನಿಮಗೆ.
ಈ ರೈಲಲ್ಲಿ ನಿಮ್ಮ ಮನೇಲಿ ಮಕ್ಕಳಿದ್ದರೆ ಸೋಮವಾರದಿಂದ ಶನಿವಾರವರೆಗೆ ಯಾವುದಾದ್ರೂ ಒಂದಿನ ಫ್ರೀ ಮಾಡ್ಕೊಂಡು ಕರ್ಕೊಂಡೋಗಿ ಒಂದು ಒಳ್ಳೆ ಅನುಭವ ಆಗುತ್ತೆ ಮಕ್ಕಳಿಗೆ. ಕೇವಲ ಕಡಿಮೆ ರೇಟ್ ಇರೋದ್ರಿಂದ 20ರಿಂದ 45 ರೂಪಾಯಿ ಇರೋದ್ರಿಂದ ಹೊಸಪೇಟೆಗೆ 20 ರೂಪಾಯಿ ಮತ್ತು ದಾವಣಗೆರೆಗೆ 45 ರೂಪಾಯಿ. ಆದ್ದರಿಂದ ನೀವು ಕರ್ಕೊಂಡೋಗಿ ಮಕ್ಕಳಿಗೆ ಒಳ್ಳೆ ಅನುಭವ ಆಗುತ್ತೆ. ಇದು ಬಂದುಬಿಟ್ಟು ತೋರಣಗಲ್ಲ ಸ್ಟೇಷನ್. ಇದು ಎಂಪ್ಲಾಯೀಸ್ಗೆ ಒಂದು ಹೇಳಿ ಮಾಡಿಕೊಟ್ಟ ಟ್ರೈನ್ ಅಂತ ಹೇಳ್ಬೋದು. ಯಾಕಂದರೆ 9:20ಕ್ಕೆ ಹೊಸಪೇಟೆ ರೀಚ್ ಆಗುತ್ತೆ, ತೋರಣಗಲ್ ಕೂಡ ಬೇಗನೆ ಹೋಗುತ್ತೆ. ಆದ್ದರಿಂದ ಎಲ್ಲ ಎಂಪ್ಲಾಯೀಸು ಈ ಟ್ರೈನಲ್ಲಿ ಬೆಳಗ್ಗೆ ಜರ್ನಿ ಮಾಡ್ತಾರೆ. ಟ್ರೈನ್ ಮತ್ತು ನಿಲ್ದಾಣಗಳು ತುಂಬ ಸ್ವಚ್ಛತೆಯಿಂದ ಕೂಡಿದೆ. ಈ ಟ್ರೈನ್ ಚಲಿಸುವ ಎಲ್ಲ ಮಾರ್ಗಗಳು ಒಂಥರ ಕಾಡು, ಗುಡ್ಡ, ಬೆಟ್ಟ, ನದಿ, ಡ್ಯಾಮ್, ಒಳ್ಳೆ ವ್ಯೂ ಸಿಗುತ್ತೆ, ಒಳ್ಳೆ ಅನುಭವ ಆಗುತ್ತೆ. ಒಮ್ಮೆ ಪ್ರಯಾಣ ಮಾಡಿ ನೋಡಿ, ತುಂಬ ಸ್ಪೀಡು ಮೆಟ್ರೋ ಥರ ಫೀಲಿಂಗ್ ಆಗುತ್ತೆ. ಮತ್ತು ಗಾಳಿ ಬೆಳಕು ಫುಲ್ ಇರುತ್ತೆ. ಡೋರ್ಸ್ ಎಲ್ಲ ದೊಡ್ಡ ದೊಡ್ಡ ಡೋರ್ಸು. ಈ ರೈಲಲ್ಲಿ ಚಲಿಸೋದ್ರಿಂದ ನಿಮಗೆ ಯಾವುದೇ ಹಂಪ್ಸ್ ಇರುವುದಿಲ್ಲ, ತಗ್ಗು ಗುಂಡಿ ಇರುವುದಿಲ್ಲ, ಒಳ್ಳೆ ನಿಮಗೆ ಬಾಡಿ ಪೇನ್ ಅಂತ ಅಸಲಿರೋದಿಲ್ಲ. ನೀವು ಜರ್ನಿ ಮಾಡಿದ ರೀತಿಯಲ್ಲೇ ಅನಿಸೋದಿಲ್ಲ. ಆದ್ದರಿಂದ ಯಾರಾದರೂ ಬಳ್ಳಾರಿ ಟು ದಾವಣಗೆರೆ ದಿನನಿತ್ಯ ಚಲಿಸೋರಾಗಲಿ, ವೀಕ್ಲಿ ಟ್ವೈಸ್ ಥ್ರೈಸ್ ಹೋಗೋರಿಗೆ ಈ ರೈಲಿನ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಯಾವುದೇ ವಿಡಿಯೋ ಹಾಕಲಿ ನಾವು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ದಿನನಿತ್ಯ ಇದೇ ಟ್ರೈನಲ್ಲಿ ಪ್ರಯಾಣ ಮಾಡುತ್ತೇನೆ. ಅಂತೂ ಇಂತೂ ಹೊಸಪೇಟೆ ಬಂದೇ ಬಿಡ್ತು ನೋಡಿ. ಹೊಸಪೇಟೆ ಸುಂದರವಾದ ಕೆನಲ್, ಒಳ್ಳೆ ಸ್ಪೀಡ್ನೊಂದಿಗೆ ದಿನನಿತ್ಯ ನನಗೆ ಡ್ಯೂಟಿಗೆ ಹೋಗೋಕ್ಕೆ ತುಂಬ ಅನುಕೂಲವಾಗಿದೆ. ಬೆಳಗ್ಗೆ 7:50ಕ್ಕೆ ಬಳ್ಳಾರಿ ಬಿಡುತ್ತೆ, ಹೊಸಪೇಟೆಗೆ 9:20ಕ್ಕೆಲ್ಲ ಪಕ್ಕ ರೀಚ್ ಆಗುತ್ತೆ. ಈ ಟ್ರೈನ್ ದಾವಣಗೆರೆಯಿಂದ ಮತ್ತೆ ರಿಟರ್ನ್ ಮಧ್ಯಾಹ್ನ ಬಿಡುತ್ತೆ. ಆ ಎಲ್ಲ ಮಾಹಿತಿನ ವಿಡಿಯೋ ಕೊನೆಯಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾವ ಆ್ಯಪ್ ಹಾಕೋಬೇಕು ನಿಮಗೆ ಟ್ರೈನ್ ಮಾಹಿತಿಗಾಗಿ, ಟ್ರೈನ್ ಟಿಕೆಟ್ ಖರೀದಿ ಮಾಡೋಕ್ಕೆ ಯಾವ ಆ್ಯಪ್ ಹಾಕೋಬೇಕಂತ ಎಲ್ಲ ಮಾಹಿತಿನ ಕೊನೆಯಲ್ಲಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ, ತಪ್ಪದೇ ನೋಡಿ. ಹೊಸಪೇಟೆಗೆ 9:20ಕ್ಕೆ ರೀಚ್ ಆಗೇ ಬಿಡ್ತು. ಹೊಸಪೇಟೆ ರೈಲ್ ನಿಲ್ದಾಣದಿಂದ ನಿಮಗೆ ಹೊರಗಡೆ ಹೋಗ್ತಿದ್ದಂಗೆ ಒಂದು ಕಲ್ಲಿನ ತೇರು ರೀತಿಯಲ್ಲಿ ನಿಮಗೆ ಒಳ್ಳೆ ಸುಂದರವಾದ ವ್ಯೂ ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ನಿಮಗೆ ವಿಜಯನಗರ ಸಾಮ್ರಾಜ್ಯದ ಚಿಹ್ನೆ ಸಿಗುತ್ತೆ ಮುಂದ್ಗಡೆ. ಹಾಗೆ ನಿಮಗೆ ಆಟೋಗಳಿರುತ್ತೆ, 10 ರೂಪಾಯಿ ಸೀಟ್ ಕೇವಲ ರೈಲ್ ನಿಲ್ದಾಣದಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಲು. ಇದೇ ಬಸ್ ಸ್ಟ್ಯಾಂಡ್ ನೋಡ್ರಿ ಹೊಸಪೇಟೆಗೆ. ಇನ್ನು ಮುಂದೆ ಹೋಗೋರಿಗೆ ಇಲ್ಲಿ ಹೊಸಪೇಟೆ ಬಸ್ಗಳ ವ್ಯವಸ್ಥೆ ಇಲ್ಲಿ ಇರುತ್ತೆ. ಟ್ರೈನ್ ನೈಟ್ ಟೈಮಲ್ಲಿ ಹೇಗಿದೆ ನೋಡಿ, ರಿಟರ್ನ್ ಬರುವಾಗ ತೆಗೆದಿರೋದು ಇದು ದಾವಣಗೆರೆಯಿಂದ ಬಳ್ಳಾರಿಗೆ. ಮುಂದೆ ಮಾಹಿತಿ ನೋಡಿ.
ಟ್ರೈನ್ಸ್ ಬಗ್ಗೆ ಮಾಹಿತಿಗಾಗಿ ಆ್ಯಪ್ ಪ್ಲೇಸ್ಟೋರಲ್ಲಿ where is my train app ಇದೆ.
ಮೊಬೈಲಲ್ಲಿ ಟಿಕೆಟ್ ಖರೀದಿ ಮಾಡಲು ಪೇಪರ್ಲೆಸ್ ಆಗಿ ಮಾಡ್ಕೋಬೋದು. UTC app ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಲಾಗಿನ್ ಆಗಿ. ಈ ಟ್ರೈನ್ ದಾವಣಗೆರೆ 1:30ಗೆ ಮಧ್ಯಾಹ್ನಕ್ಕೆ ರೀಚ್ ಆಗುತ್ತೆ. ಮತ್ತು ರಿಟರ್ನ್ ಇದೇ ಟ್ರೈನು 2:30ಗೆ ಬಿಡುತ್ತೆ ದಾವಣಗೆರೆಯಿಂದ. ಬಳ್ಳಾರಿಗೆ ವಾಪಸ್ಸು 8:10ಕ್ಕೆ ರಾತ್ರಿ ಮುಟ್ಟುತ್ತದೆ. ದಿನನಿತ್ಯ ಓಡಾಡೋರಿಗೆ ಸೀಸನ್ ಪಾಸ್ ತೆಗೆದುಕೊಳ್ಳಿ, ಕಡಿಮೆ ರೇಟ್ ಆಗುತ್ತೆ. ಎಕ್ಸಾಮ್ ಬರೆಯೋರಿಗೆ, ಕೆಲಸಕ್ಕೆ ಹೋಗೋರಿಗೆ ಈ ಟ್ರೈನ್ ತುಂಬ ಅನುಕೂಲವಾಗಿದೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thanks for watching.